ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಗರುಡನು ಗಾಲವನಿಗೆ ಪಶ್ಚಿಮ ದಿಕ್ಕನ್ನು ವರ್ಣಿಸಿ ಹೇಳಿದುದು ಎಂಬ ನೂರ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಗಾಲವ, ಇತ್ತಲಾಗಿ ನೋಡು, ಇದು ಸಮುದ್ರಾಧಿಪತಿಯಾದ ವರುಣನಿಗೆ ಪ್ರಿಯವಾದ ಸ್ಥಾನವು. ಜಲಾಧಿಪತಿಯಾದ ಆ ವರುಣನ ನಿವಾಸ ಸ್ಥಾನವು, ಅವನ ಉತ್ಪತ್ತಿ ಸ್ಥಾನವೂ ಇದೆ. ಹಗಲಿನ ಪಶ್ಚಿಮ ಭಾಗದಲ್ಲಿ, ಅಂದರೆ ಹಗಲಿನ ಕೊನೆಯಲ್ಲಿ ಸೂರ್ಯನು ತನ್ನ ಕಿರಣಗಳನ್ನು ಬಿಡುವುದರಿಂದ ಇದಕ್ಕೆ ಪಶ್ಚಿಮ ದಿಕ್ಕೆಂದು ಹೆಸರಾಯಿತು. ಸಮಸ್ತ ಜಲಚರಗಳ ಮೇಲಿನ ಅಧಿಕಾರಕ್ಕೂ ಮತ್ತು ನೀರಿನ ರಕ್ಷಣೆಗೂ ಭಗವಂತನಾದ ಕಶ್ಯಪನು ಇಲ್ಲಿ ವರುಣನಿಗೆ ಆ ರಾಜ್ಯದ ಪಟ್ಟಾಭಿಷೇಕವನ್ನು ನಡೆಸಿದನು. ಕೃಷ್ಣ ಪಕ್ಷದಲ್ಲಿ ಕ್ಷಯಿಸಿದ ಚಂದ್ರನು ಇಲ್ಲಿಯೇ ವರುಣನ ಷಡ್ರಸಗಳನ್ನು ಪಾನ ಮಾಡಿ ತಿರುಗಿ ಚೇತರಿಸಿಕೊಂಡು ಶುಕ್ಲ ಪಕ್ಷದ ಆದಿಯಲ್ಲಿ ತಿರುಗಿ ಮೊದಲಿನಂತೆ ಯೌವನವನ್ನು ಹೊಂದಿ ಅಂಧಕಾರವನ್ನು ನೀಗಿಸುವನು. ಹಿಂದೊಮ್ಮೆ ವಾಯುದೇವನು ಇಲ್ಲಿಯೇ ದೈತ್ಯರನ್ನೆಲ್ಲ ನಿಗ್ರಹಿಸಿ ಬಂಧಿಸಿಟ್ಟಿದ್ದನು. ಆಗ ಆ ದೈತ್ಯರಿಗೆಲ್ಲ ಬಿರುಗಾಳಿಯ ಬಾಧೆಯಿಂದ ಉಸಿರಾಡುವುದೇ ಕಷ್ಟವಾಗಿ ಅವರು ಮಲಗಿಬಿಟ್ಟರು. ಈ ಕಡೆಯಲ್ಲಿಯೇ ಅಸ್ತಮಯವಾದ ಪರ್ವತವಿರುವುದು. ಆ ಪರ್ವತದಲ್ಲಿ ಪ್ರತಿದಿನವೂ ಸಾಯಂಕಾಲದಲ್ಲಿ ಸೂರ್ಯನು ಬಂದು ಸೇರುವನು. ಸಂಧ್ಯಾ ಕಾಲದಲ್ಲಿ ಕಾಣುವ ಸಂಜೆಗೆಂಪಿಗೆ ಆ ಪರ್ವತವೇ ಮೂಲ ಸ್ಥಾನವು. ಇಲ್ಲಿಂದಲೇ ದಿವಸಾವಸಾನದಲ್ಲಿ, ಅಂದರೆ ದಿವಸ ದಿನವು ಕೊನೆಗೊಳ್ಳುವ ಸಮಯದಲ್ಲಿ ಪ್ರಾಣಿಗಳಿಗೆ ರಾತ್ರಿಯು ನಿದ್ರೆಯು ಉಂಟಾಗಿ ಆಯಸ್ಸಿನಲ್ಲಿ ಅರ್ಧ ಭಾಗವನ್ನು ಅಪಹರಿಸುವಂತೆ ಆ ಕಾಲವನ್ನು ವ್ಯರ್ಥವನ್ನಾಗಿ ಮಾಡುವುದು. ಇಲ್ಲಿಯೇ ಇಂದ್ರನು ತನ್ನ ಬಲತಾಯಿಯಾದ ದಿತಿದೇವಿಯ ದಿತಿದೇವಿಯು ಗರ್ಭಿಣಿಯಾಗಿ ಮಲಗಿರುವಾಗ ಅವಳ ಗರ್ಭಪಿಂಡವನ್ನು ನಲವತ್ತೊಂಬತ್ತು ಭಾಗಗಳಾಗಿ ಭೇದಿಸಿದನು. ಆ ಪಿಂಡದಿಂದ ನಲವತ್ತೊಂಬತ್ತು ಮರುದ್ಗಣಗಳು ಉಂಟಾದವು. ಇಲ್ಲಿಯೇ ಹಿಮವತ್ ಪರ್ವತದ ಅಡಿಭಾಗಗಳು ಸಮುದ್ರ ಜಲಕ್ಕೆ ಚಾಚಿಕೊಂಡಿರುವ ಮಂದರ ಪರ್ವತದ ಕಡೆಗೆ ಬಂದು ತಗುಲುತ್ತಿರುವವು. ಸಾವಿರ ವರ್ಷಗಳವರೆಗೆ ಎಡಬಿಡದೆ ಪ್ರಯಾಣ ಮಾಡಿದರೂ ಅದರ ಮೂಲ ಸ್ಥಾನವನ್ನು ಕಂಡುಹಿಡಿಯುವುದು ಸಾಧ್ಯವಿಲ್ಲ. ಈ ಕಡೆಯಲ್ಲಿಯೇ ಗೋಜಾತಿಗೆಲ್ಲ ತಾಯಿ ಎನಿಸಿದ ಕಾಮಧೇನುವು ಸುವರ್ಣ ಪರ್ವತದಿಂದಲೂ ಸುವರ್ಣ ಕಮಲದಿಂದಲೂ ಕೂಡಿದ ಸಮುದ್ರ ತೀರಕ್ಕೆ ಹೋಗಿ ತನ್ನ ಹಾಲನ್ನು ತೊರೆಯಿಕ್ಕುವುದು. ಈ ಕಡೆಯಲ್ಲಿಯೇ ಸಮುದ್ರ ಮಧ್ಯದಲ್ಲಿ ಸ್ವರ್ಭಾನುವೆಂಬ ದೈತ್ಯನು ತಲೆಯಿಲ್ಲದ ಮುಂಡವು ಅಡಗಿಕೊಂಡಿದ್ದು ಸೂರ್ಯ ಚಂದ್ರರನ್ನು ನುಂಗುವುದಕ್ಕಾಗಿ ನಿರೀಕ್ಷಿಸುತ್ತಿರುವುದು. ಇಲ್ಲಿಯೇ ಸುವರ್ಣ ಶಿರಸ್ಸೆಂಬ ಋಷಿಯು ಉಚ್ಚ ಧ್ವನಿಯಿಂದ ವೇದಗಳನ್ನು ಗಾನ ಮಾಡುವ ಇಂಪಾದ ಧ್ವನಿಯು ಸದಾ ಕೇಳಿಸುತ್ತಿರುವುದು. ಅದ ಅವನು ಅಪಾರ ಮಹಿಮೆಯುಳ್ಳವನು, ಎಂಥವರಿಗೂ ಅದೃಶ್ಯನು. ಅವನ ವೇದ ಘೋಷವನ್ನು ಮಾತ್ರ ಕೇಳಬಹುದೇ ಹೊರತು ಅವನನ್ನು ಕಣ್ಣಿಂದ ನೋಡಿದವರಿಲ್ಲ.
ಅವನ ತಲೆಯ ಕೂದಲು ಹಸುರಾಗಿರುವುದು. ಓ ಗಾಲವ, ಇಲ್ಲಿ ಹರಿಮೇಧಸ್ಸೆಂಬ ಋಷಿಯ ಮಗಳಾದ ಧ್ವಜವತಿ ಎಂಬುವಳನ್ನು ಸೂರ್ಯನು ನಿಲ್ಲು ನಿಲ್ಲೆಂದು ಆಜ್ಞೆ ಮಾಡಿದುದರಿಂದ ಆಕಾಶದಲ್ಲಿ ಅವಳು ಹಾಗೆಯೇ ನಿಂತು ಬಿಟ್ಟಳು. ಓ ಗಾಲವ, ಅಗ್ನಿ, ವಾಯು, ಭೂಮಿ, ನೀರು ಇವೆಲ್ಲ ಹಗಲು ರಾತ್ರಿಯೂ ಇಲ್ಲಿ ಕಷ್ಟಕರವಾದ ತಮ್ಮ ಶೀತೋಷ್ಣಾದಿ ಗುಣಗಳನ್ನು ತ್ಯಜಿಸಿ ಯಾವಾಗಲೂ ಸುಖ ಸ್ಪರ್ಶವಾಗಿಯೇ ಇರುವವು. ಇಲ್ಲಿಗೆ ಬಂದ ಮೇಲೆಯೇ ಸೂರ್ಯನ ಗತಿಯು ಅಡ್ಡಲಾಗಿ ತಿರುಗುವುದು. ಇಲ್ಲಿಯೇ ಎಲ್ಲ ನಕ್ಷತ್ರಗಳು ಸೂರ್ಯಮಂಡಲದಲ್ಲಿ ಅಡಗುವವು. ಹೀಗೆ ಸೂರ್ಯನಲ್ಲಿ ಪ್ರವೇಶಿಸಿ ಇಪ್ಪತ್ತೆಂಟು ರಾತ್ರಿಗಳವರೆಗೆ ಅವನೊಡನೆಯೇ ಸಂಚರಿಸುತ್ತಿದ್ದು ಆಮೇಲೆ ಹೊರಗೆ ಬಂದು ಚಂದ್ರನೊಡನೆ ಸಂಚರಿಸುವವು. ಸಮುದ್ರವನ್ನು ಯಾವಾಗಲೂ ತುಂಬುತ್ತಿರುವ ನದಿಗಳಿಗೆಲ್ಲ ಈ ದಿಕ್ಕೇ ಮೂಲ ಸ್ಥಾನವು. ಜಲಾಧಿಪತಿಯಾದ ವರುಣನಿಗೆ ನಿವಾಸವೆನಿಸಿದ ಈ ಕಡೆಯಲ್ಲಿಯೇ ತ್ರೈಲೋಕ್ಯದ ನೀರು ತುಂಬಿರುವವು. ಸರ್ಪರಾಜನಾದ ಆದಿಶೇಷನ ಸ್ಥಾನವು ಈ ಕಡೆಯೇ ಇರುವುದು. ಆದ್ಯಂತಗಳಿಲ್ಲದ ವಿಷ್ಣು ಮಹಾವಿಷ್ಣುವಿನ ವಾಸಸ್ಥಾನವೂ ಇದೆ. ಅಗ್ನಿಸಖನಾದ ವಾಯುವಿಗೂ ಇದು ನಿವಾಸವಾಗಿದೆ. ಮರೀಚ ಪುತ್ರನಾದ ಕಶ್ಯಪನೆಂಬ ಮಹರ್ಷಿಯ ವಾಸಸ್ಥಳವೂ ಇದೆ. ಗಾಲವ, ಪಶ್ಚಿಮ ದಿಕ್ಕಿನ ವಿವರಗಳೆಲ್ಲವನ್ನೂ ನಿನಗೆ ತಿಳಿಸಿದನು. ಇದರ ಮೇಲೆ ನೀನು ಯಾವ ಕಡೆಗೆ ಹೋಗಬೇಕೆಂದು ತೋರುವುದು ಹೇಳು ಎಂದನು. ಇದು ನೂರ ಹತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.